ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಒಂದು ಈಸಿಯಾದ ರೆಸಿಪಿ, ಅಷ್ಟೇ ಆರೋಗ್ಯಕರವಾದ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಹಾಗೆ ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಈಗ ನೋಡಿ, ಒಲೆ ಮೇಲೊಂದು ಮಡಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಎರಡು ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನಾವು ಎಷ್ಟು ಅಂಬಲಿ ಮಾಡ್ತೀವೋ ಅದರ ಅಳತೆಗೆ ತಕ್ಕನಾಗಿ ನಾವು ನೀರನ್ನು ಹಾಕ್ಕೋಬೇಕು. ನಮಗೆ ಒಂದು ಲೋಟ ಸಾಕು ಅನ್ನೋರು ಒಂದು ಲೋಟ ಹಾಕ್ಕೊಂಡ್ರೆ ಸಾಕು. ಈಗ ನಾನು ಎರಡು ಲೋಟ ನೀರು ಹಾಕಿ ಅದಕ್ಕೆ ಒಂದು ಚಮಚ ಆಗುವಷ್ಟು ರಾಗಿ ಹಿಟ್ಟನ್ನು ಹಾಕೋಬಿಟ್ಟು ಎಲ್ಲ ನೀಟಾಗಿ ಒಂದು ಸರಿ ಸೌಟಲ್ಲಿ ತಿರುಗಿಸ್ಕೊಂಡಿದ್ದೀನಿ. ಈಗ ನಾನು ಇನ್ನೊಂದು ಬಟ್ಲಿಗೆ ಒಂದು ಕಾಲು ಲೋಟ ಆಗುವಷ್ಟು ಹಿಟ್ಟನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ತೆಳ್ಳಗೆ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಈಗ ಇದಕ್ಕೆ ನಾನು ಒಂದು ಮುಚ್ಚಳ ಮುಚ್ಚಿ ಒಂದು ಸ್ಪೂನು ಉಪ್ಪನ್ನು ಹಾಕಿದ್ದೀನಿ. ಎಲ್ಲ ಮೀ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದು ಕುದಿ ಬರಲಿಕ್ಕೆ ಬಿಡಬೇಕು. ಈಗ ನೋಡಿ, ಈ ಥರ ಕುದಿ ಬರ್ತಾಯಿದೆ. ಈ ಕುದಿ ಬರೋ ಟೈಮಲ್ಲಿ ನಾವೇನು ಹಿಟ್ಟನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿ ಅದನ್ನು ನಾವು ಇದಕ್ಕೆ ಹಾಕಬೇಕು. ಹಾಕ್ಕೊಂಡು ಕೈ ಬಿಡದ ರೀತಿ ಒಂದೆರಡು ನಿಮಿಷ ಹಾಗೆ ಈ ಥರ ಸೌಟಲ್ಲಿ ತಿರುಗಿಸ್ತಾ ಇರಬೇಕು. ಈ ಥರ ತಿರುಗಿಸ್ಲಿಲ್ಲ ಅಂದರೆ ಒಳಗಡೆ ಗಂಟು ಬರುವಂಥ ಚಾನ್ಸಸ್ ಇರುತ್ತೆ. ಈ ಟೈಮಲ್ಲಿ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕೋಬೋದು. ಇಲ್ಲ ನಮಗೆ ಸ್ವಲ್ಪ ಗಟ್ಟಿನೇ ಬೇಕು ಅಂತಂದರೆ ನೀರನ್ನು ಸ್ಕಿಪ್ ಮಾಡ್ಬೋದು. ಅಂಬಲಿ ಅಂದರೆ ಯಾವತ್ತೂ ತೆಳು ಇರುತ್ತಲ್ವ, ಹಾಗಾಗಿ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಎಲ್ಲ ನೀಟಾಗಿ ತಿರುಗಿಸ್ಕೊಂಡು ಅದು ಕುದಿ ಬರಲಿಕ್ಕೆ ಬಿಡಬೇಕು. ಉರಿನ ಸಿಮ್ಮಲ್ಲಿ ಇಟ್ಕೊಂಡು ಕುದಿ ಬರಲಿಕ್ಕೆ ಬಿಡಬೇಕು. ಆವಾಗವಾಗ ಈ ಥರ ಸೌಟಲ್ಲಿ ತಿರುಗಿಸ್ಕೊಳ್ತಾ ಇರಬೇಕು. ಈ ರಾಗಿ ಅಂಬಲಿನ ಕುಡಿಯೋದ್ರಿಂದ ಏನೆಲ್ಲ ಬೆನಿಫಿಟ್ಸಪ್ಪ ಅಂದರೆ, ಇವತ್ತಿನ ಈ ಬಿಸಿಲು ನೋಡಿದ್ರೆ ಹೊರಗಡೆಯಿಂದ ಬಂದಾಗ ದೇಹಕ್ಕೆ ಏನಾದರೂ ಒಂದು ತಂಪಾಗಿ ತಗೊಳ್ಳೋಣ ಅಂತ ಅನಿಸುತ್ತೆ. ಆವಾಗ ಈ ಥರ ರಾಗಿ ಅಂಬಲಿ ಮನೇಲಿ ಮಾಡಿಟ್ಕೊಂಡಿದ್ರೆ ಇದ್ರ ಮುಂದೆ ಯಾವ ಜ್ಯೂಸು ಬೇಡ, ಅಷ್ಟು ಚೆನ್ನಾಗಿರುತ್ತೆ. ಕುಡಿದಾಗ ದೇಹಕ್ಕೆ ಅಷ್ಟೇ ತಂಪಾಗುತ್ತೆ ಮತ್ತು ಸುಸ್ತು ಆಯಾಸ ಎಲ್ಲ ಸಹ ಕಡಿಮೆ ಆಗುತ್ತೆ. ಮೊದಲೇ ಗಾದೆ ಮಾತೇ ಇದೆ, ರಾಗಿ ತಿಂದವ ನಿರೋಗಿ ಅಂತ. ಧಾನ್ಯಗಳಲ್ಲಿ ಅತಿ ಹೆಚ್ಚು ಕ್ಯಾಲ್ಶಿಯಂ ಇರೋ ಧಾನ್ಯ ಅಂದರೆ ಅದು ರಾಗಿ ಅಂತಲೇ ಹೇಳ್ಬೋದು. ನಾವು ನಿಯಮಿತವಾಗಿ ರಾಗಿಯಿಂದ ತಯಾರಿಸಿದಂತಹ ಮುದ್ದೆ ಆಗಿರ್ಬೋದು, ಅಂಬಲಿ ಆಗಿರ್ಬೋದು, ಯಾವುದೇ ಪದಾರ್ಥಗಳಾಗಿರ್ಬೋದು ಸೇವಿಸ್ತಾ ಬಂದರೆ ನಮ್ಮಲ್ಲಿ ಕ್ಯಾಲ್ಶಿಯಂ ಕೊರತೆ ತುಂಬಾ ಕಡಿಮೆ ಆಗುತ್ತೆ. ಹುಟ್ಟಿದ ಆರು ತಿಂಗಳ ಮಕ್ಕಳಿಗೆ ಫಸ್ಟು ರಾಗಿ ಮಾಲ್ಟನ್ನು ಸ್ಟಾರ್ಟ್ ಮಾಡ್ತಾರೆ. ಯಾಕೆ ಅಂದರೆ ರಾಗಿ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದು. ಹಾಗಾಗಿ ಪ್ರತಿ ಹುಟ್ಟಿದ ಮಗುವಿಗೆ ಮೊದಲು ಯಾವುದೇ ಫುಡ್ಡನ್ನು ಸ್ಟಾರ್ಟ್ ಮಾಡೋ ಮೊದಲು ಆರು ತಿಂಗಳಿಗೆ ರಾಗಿ ಮಾಲ್ಟನ್ನು ನಾವು ಕೊಡಬೇಕು.
ಹಾಗೆ ನಿಯಮಿತವಾಗಿ ರಾಗಿ ಸೇವನೆಯಿಂದ ಶುಗರು, ಬಿ ಪಿ ಎಲ್ಲ ಸಹ ಕಂಟ್ರೋಲ್ ಮಾಡ್ಕೋಬೋದು. ಅದರ ಜೊತೆಗೆ ತೂಕನೂ ಸಹ ಕಡಿಮೆ ಮಾಡ್ಕೋಬೋದು. ನಮ್ಮ ಬಯಲುಸೀಮೆಗಳಲ್ಲಂತೂ ರಾಗಿ ಬಳಸ್ದಲ್ಲಿದ್ದ ಮನೆಗಳೇ ಇಲ್ಲ. ಏಕೆ ಅಂತಂದರೆ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಎಲ್ಲರ ಮನೆಯಲ್ಲೂ ಅಂಬಲಿ ಇರುತ್ತೆ. ಹಾಗೆ ಮದ್ ಮುದ್ದೆ ರೆಗ್ಯುಲರಾಗಿ ಬಳಸ್ತಾರೆ. ನೋಡಿ, ಇಲ್ಲಿ ಅಂಬಲಿ ಕುದೀತಾ ಇರೋದು ಕಾಣಿಸ್ತಾ ಇದೆ. ಉರಿ ಜಾಸ್ತಿ ಇಟ್ಟರೆ ಈ ಥರ ಬೇಗ ಬೇಗ ಕುದಿಯುತ್ತೆ. ನಮಗೆ ಅದು ನೀರು ಹೊಡಿಬಾರ್ದು ಅಂತಂದರೆ ಸಿಮ್ಮಲ್ಲೇ ಇಟ್ಕೊಂಡು ನಾವು ಅಂಬಲಿ ಕುದಿಸ್ಕೋಬೇಕು. ಉರಿ ಫಾಸ್ಟ್ ಮಾಡಿದರೆ ಏನಾಗುತ್ತೆ ಅಂದರೆ ಬೇಗ ಉಕ್ಕು ಬರುತ್ತೆ. ಸ್ವಲ್ಪ ಹೊತ್ತಾದಮೇಲೆ ಅದು ಗಂಜಿ ಒಂದು ಕಡೆ ಮತ್ತು ನೀರು ಒಂದು ಕಡೆ ಆಗಿಬಿಡುತ್ತೆ. ಹಾಗಾಗಿ ಹಿಟ್ಟಾಕಿ ಕುದಿಯೋಕೆ ಇಟ್ಮೇಲೆ ಸಿಮ್ಮಲ್ಲೇ ಇಟ್ಕೊಂಡು ಕುದಿಸ್ಬೇಕು. ಆವಾಗ ಅಂಬಲಿ ಚೆನ್ನಾಗಾಗುತ್ತೆ. ಇಲ್ಲ ಅಂತಂದರೆ ನೀರು ಒಡೆದ್ಬಿಡುತ್ತೆ. ನಾನಿಲ್ಲಿ ಕುದಿ ಕುದಿಯೋದು ಕಾಣಿಸ್ಲೇನೋ ಒಂದು ಕಾರಣಕ್ಕೆ ಸ್ವಲ್ಪ ಉರಿನ ಜಾಸ್ತಿ ಮಾಡಿದ್ದೀನಿ. ಹಾಗಾಗಿ ನೋಡಿ, ಕುದಿಯೋದು ಕ್ಲಿಯರಾಗಿ ಕಾಣಿಸ್ತಾ ಇದೆ. ಮತ್ತು ಇನ್ನೊಂದು, ಆ ಮಡಿಕೆಗಳಲ್ಲಿ ಅಂಬಲಿ ಮಾಡೋದ್ರಿಂದ ಬೆನಿಫಿಟ್ ಏನಪ್ಪ ಅಂತಂದರೆ, ಈಗ ನಾವು ಮಧ್ಯಾಹ್ನದ ಉರಿ ಬಿಸಿಲಲ್ಲಿ ಯಾವಾಗಲೂ ತಣ್ಣಗಿರೋ ಅಂಥ ಪದಾರ್ಥಗಳನ್ನು ಬಯಸ್ತೀವಿ. ಈ ಮಡಿಕೆಯಲ್ಲಿ ಅಂಬಲಿ ಮಾಡೋದ್ರಿಂದ ಮಧ್ಯಾಹ್ನದ ಹೊತ್ತಿಗೆ ಫುಲ್ಲು ಕೋಲ್ಡಾಗಿರುತ್ತೆ. ಹೇಗೆ ನಾವು ಕೋಲ್ಡ್ ನೀರನ್ನ ಬಯಸ್ತೀವಿ ಹಾಗೆ ಅಂಬಲಿನೂ ಸಹ ಅಷ್ಟೇ ಕೋಲ್ಡಾಗಿರುತ್ತೆ, ಕುಡಿಲಿಕ್ಕೂ ಚೆನ್ನಾಗಿರುತ್ತೆ. ಜೊತೆಗೆ ಆ ಥರದ ತಂಪ ಅಂಬಲಿಯನ್ನು ಕುಡಿದಾಗ ದೇಹಕ್ಕೂ ತಂಪಾಗುತ್ತೆ, ಜೊತೆಗೆ ಸುಸ್ತು ಸಹ ಕಡಿಮೆ ಆಗುತ್ತೆ. ಆದ ಕಾರಣದಿಂದ ಮನೆಯಲ್ಲಿ ಮಡಿಕೆ ಇದ್ದರೆ ಎಲ್ಲರೂ ಮಡಿಕೆಯಲ್ಲೇ ಅಂಬಲಿ ಮಾಡೋಕ್ಕೆ ಟ್ರೈ ಮಾಡಬೇಕು. ಏಕೆಂದರೆ ನೋಡಿ, ಮಡಿಕೆಯಲ್ಲಿ ನೀರು ಹಾಕಿಟ್ಟಿದ್ರೇ ಮಧ್ಯಾಹ್ನದ ಹೊತ್ತಿಗೆ ಎಷ್ಟು ಫ್ರಿಡ್ಜಲ್ಲಿ ಯಾವ ಥರ ಕೂಲಾಗಿರುತ್ತೆ ಆ ಥರ ನೀರು ಕೂಲಾಗಿರುತ್ತೆ. ಹಾಗಾಗಿ ಈ ಥರ ಅಂಬಲಿನೂ ಸಹ ಮಡಿಕೆಯಲ್ಲೇ ಮಾಡಿಕೊಂಡು ಇಟ್ಕೊಂಡು ಕುಡಿಯೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಮಡಿಕೆಯಲ್ಲಿ ಮಾಡಿದ ಆಹಾರ ಪದಾರ್ಥಗಳು ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ದೇಹಕ್ಕೆ ಅಷ್ಟೇ ತಂಪು ಸಹ ಸಿಗುತ್ತೆ. ನೋಡಿ, ಈಗ ಆಲ್ಮೋಸ್ಟ್ ಇದೆಲ್ಲ ಕುದ್ದಾಗಿದೆ. ನಾನೀಗ ಇದನ್ನು ಇದ್ರ ಜೊತೆಗೆ ಮಜ್ಜಿಗೆನ ಮಿಕ್ಸ್ ಮಾಡಿ ಒಂದು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ತೀನಿ. ನಾನು ಇದ್ರ ಜೊತೆಗೆ ಮಜ್ಜಿಗೆನೂ ಸೇರಿಸ್ತಾ ಇದ್ದೀನಿ. ಮಜ್ಜಿಗೆಗೆ ಸ್ವಲ್ಪ ಶುಂಠಿ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸಹ ಕುಡಿಬೋದು. ಮನೆಯಲ್ಲಿ ಮಜ್ಜಿಗೆ ಇದ್ದರೆ ಮಜ್ಜಿಗೆ ಸೇರಿಸ್ಕೊಳ್ಳಿ. ಮಜ್ಜಿಗೆ ಮಜ್ಜಿಗೆನೂ ಸಹ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡಿ, ಮಿಕ್ಸ್ ಮಾಡಿದಂಥ ಮಸಾಲೆ ಮಜ್ಜಿಗೆ ಅಂಬ್ಲಿಯನ್ನು ನಾನು ಈ ಗ್ಲಾಸ್ಗಳಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ರೆಸಿಪಿಗೊಂದು ಲೈಕ್ ಕೊಡಿ. ಹಾಗೆ ಮತ್ತೊಮ್ಮೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋಗಳ ನೋಟಿಫಿಕೇಷನ್ ಸಹ ಬರುತ್ತೆ. ವಿಡಿಯೋ ನೋಡಿದ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳು.